ನಾನೊಬ್ಬ ಟಿಕೆಟ್ ಆಕಾಂಕ್ಷಿ, ನನ್ನಲ್ಲಿ ಅರ್ಹತೆ ಇದ್ದರೆ ಕೊಡಿ. ನಾನು ಜನಸೇವೆ ಮಾಡಿರ್ತಕ್ಕಂಥ ಅರ್ಹತೆ ಇದ್ದರೆ, ನನಗೆ ಜನಪ್ರಿಯತೆ ಇದ್ದರೆ, ಕಾರ್ಯಕರ್ತರು ನನ್ನ ಹೆಸರನ್ನು ಸೂಚಿಸ್ತಾ ಇದ್ದರೆ, ಸರ್ವೆಗಳಲ್ಲಿ ನನ್ನ ಹೆಸರು ಮುಂಚೂಣಿಯಲ್ಲಿದ್ದರೆ, ಒಂದು ಹಿಂದುಳಿದ ವರ್ಗದ ಒಂದು ಮೀನುಗಾರ ಸಮಾಜಕ್ಕೆ ಸೇರಿದವನಿಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ BJP ತೀರ್ಮಾನ ಮಾಡಿದರೆ, ಮತ್ತು ಜನರ ಬಳಿ ಓಡಾಡುವಂಥ ವ್ಯಕ್ತಿ ಬೇಕು ಅಂತ BJPಗೆ ಕಂಡು ಬಂದರೆ ನನಗೆ ಅವಕಾಶ ಕೊಡಿ.
ಪ್ರೆಸ್ ಮೀಟಲ್ಲಿದ್ದೇನೆ.
ಇಲ್ಲದೆ ಹೋದರೆ ಪಕ್ಷ ಯಾರಿಗೆ ಟಿಕೆಟ್ ಕೊಡ್ತದೆ ಅವ್ರ ಪರವಾಗಿ ಕೆಲಸ ಮಾಡ್ತೀನಿ ಅಂತಲೂ ಬಹಿರಂಗವಾಗಿ ಘೋಷಣೆ ಮಾಡಿದ್ದೀನಿ.
ಪ್ರೆಸ್ ಮೀಟಲ್ಲಿದ್ದೀನಿ, ಹೇಳಿ. ಹಲೋ, ಹೇಳಿ.
ಎರಡನೇದ್ದು, ನನಗೆ ನನ್ನ ಜೀವಮಾನ ಪೂರ್ತಿ ಯಾವ ಸ್ಥಾನಮಾನ ಕೊಡದೇ ಹೋದರೂ ಕೂಡ ನನ್ನ ಕೊನೆ ಉಸಿರಿರೋ ತನಕ ನಾನು BJPಯಲ್ಲಿ ಉಳಿತೀನಿ ಅಂತಕ್ಕಂಥ ಘೋಷಣೆ ಕೂಡ ಬಹಿರಂಗವಾಗಿ ಮಾಡಿ.
ಪ್ರೆಸ್ ಮೀಟಲ್ಲಿದ್ದೀನಿ, ಪ್ರೆಸ್ ಮೀಟಲ್ಲಿ, ಪ್ರೆಸ್ ಪ್ರೆಸ್ ಮೀಟಲ್ಲಿದ್ದೀನಿ, ಪ್ರೆಸ್ ಮೀಟ್.
ನೋಡಿ, BJP ತನ್ನ ಟಿಕೆಟನ್ನು ಯಾರಿಗಾದರೂ ಕೊಡಬೇಕಾದ್ರೆ ಬೇರೆ ಬೇರೆ ರೀತಿಯ ವಿಶ್ಲೇಷಣೆಯನ್ನು ಮಾಡ್ತಾರೆ. ಸೊ ಆ ವಿಶ್ಲೇಷಣೆಗಳಿಗೆ ಒಳಪಟ್ಟು ಮಾಡುವಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳುವಂಥ ರೀತಿಯೇ ಬೇರೆ ಇದೆ. ಸೊ ಈ ಅಭಿಯಾನದಲ್ಲಿ, ಇಂಥ ಅಭಿಯಾನದಲ್ಲಿ ನನಗಂತೂ ನಂಬಿಕೆ ಇಲ್ಲ, ಅದನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅವರಿಗೆ ಹೇಳುವ ಎಲ್ಲ ಹಕ್ಕುಗಳು ಇದೆ. ನನ್ನಂಥ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಕೇಳೋ ಹಕ್ಕು ಕೂಡ ಇದೆ. ನಾನೊಬ್ಬ ಟಿಕೆಟ್ ಆಕಾಂಕ್ಷಿ, ನನ್ನಲ್ಲಿ ಅರ್ಹತೆ ಇದ್ದರೆ ಕೊಡಿ. ನಾನು ಜನಸೇವೆ ಮಾಡಿರ್ತಕ್ಕಂಥ ಅರ್ಹತೆ ಇದ್ದರೆ, ನನಗೆ ಜನಪ್ರಿಯತೆ ಇದ್ದರೆ, ಕಾರ್ಯಕರ್ತರು ನನ್ನ ಹೆಸರನ್ನು ಸೂಚಿಸ್ತಾ ಇದ್ದರೆ, ಸರ್ವೆಗಳಲ್ಲಿ ನನ್ನ ಹೆಸರು ಮುಂಚೂಣಿಯಲ್ಲಿದ್ದರೆ, ಒಂದು ಹಿಂದುಳಿದ ವರ್ಗದ ಒಂದು ಮೀನುಗಾರ ಸಮಾಜಕ್ಕೆ ಸೇರಿದವನಿಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ BJP ತೀರ್ಮಾನ ಮಾಡಿದರೆ, ಮತ್ತು ಜನರ ಬಳಿ ಓಡಾಡುವಂಥ ವ್ಯಕ್ತಿ ಬೇಕು ಅಂತ BJPಗೆ ಕಂಡು ಬಂದರೆ ನನಗೆ ಅವಕಾಶ ಕೊಡಿ.
ಪ್ರೆಸ್ ಮೀಟಲ್ಲಿದ್ದೇನೆ.
ಇಲ್ಲದೆ ಹೋದರೆ ಪಕ್ಷ ಯಾರಿಗೆ ಟಿಕೆಟ್ ಕೊಡ್ತದೆ ಅವ್ರ ಪರವಾಗಿ ಕೆಲಸ ಮಾಡ್ತೀನಿ ಅಂತಲೂ ಬಹಿರಂಗವಾಗಿ ಘೋಷಣೆ ಮಾಡಿದ್ದೀನಿ.
ಪ್ರೆಸ್ ಮೀಟಲ್ಲಿದ್ದೀನಿ, ಹೇಳಿ. ಹಲೋ, ಹೇಳಿ.
ಎರಡನೇದ್ದು, ನನಗೆ ನನ್ನ ಜೀವಮಾನ ಪೂರ್ತಿ ಯಾವ ಸ್ಥಾನಮಾನ ಕೊಡದೇ ಹೋದರೂ ಕೂಡ ನನ್ನ ಕೊನೆ ಉಸಿರಿರೋ ತನಕ ನಾನು BJPಯಲ್ಲಿ ಉಳಿತೀನಿ ಅಂತಕ್ಕಂಥ ಘೋಷಣೆ ಕೂಡ ಬಹಿರಂಗವಾಗಿ ಮಾಡಿ.
ಪ್ರೆಸ್ ಮೀಟಲ್ಲಿದ್ದೀನಿ, ಪ್ರೆಸ್ ಮೀಟಲ್ಲಿ, ಪ್ರೆಸ್ ಪ್ರೆಸ್ ಮೀಟಲ್ಲಿದ್ದೀನಿ, ಪ್ರೆಸ್ ಮೀಟ್.
ನೋಡಿ, BJP ತನ್ನ ಟಿಕೆಟನ್ನು ಯಾರಿಗಾದರೂ ಕೊಡಬೇಕಾದ್ರೆ ಬೇರೆ ಬೇರೆ ರೀತಿಯ ವಿಶ್ಲೇಷಣೆಯನ್ನು ಮಾಡ್ತಾರೆ. ಸೊ ಆ ವಿಶ್ಲೇಷಣೆಗಳಿಗೆ ಒಳಪಟ್ಟು ಮಾಡುವಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳುವಂಥ ರೀತಿಯೇ ಬೇರೆ ಇದೆ. ಸೊ ಈ ಅಭಿಯಾನದಲ್ಲಿ, ಇಂಥ ಅಭಿಯಾನದಲ್ಲಿ ನನಗಂತೂ ನಂಬಿಕೆ ಇಲ್ಲ, ಅದನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅವರಿಗೆ ಹೇಳುವ ಎಲ್ಲ ಹಕ್ಕುಗಳು ಇದೆ. ನನ್ನಂಥ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಕೇಳೋ ಹಕ್ಕು ಕೂಡ ಇದೆ. ನಾನೊಬ್ಬ ಟಿಕೆಟ್ ಆಕಾಂಕ್ಷಿ, ನನ್ನಲ್ಲಿ ಅರ್ಹತೆ ಇದ್ದರೆ ಕೊಡಿ. ನಾನು ಜನಸೇವೆ ಮಾಡಿರ್ತಕ್ಕಂಥ ಅರ್ಹತೆ ಇದ್ದರೆ, ನನಗೆ ಜನಪ್ರಿಯತೆ ಇದ್ದರೆ, ಕಾರ್ಯಕರ್ತರು ನನ್ನ ಹೆಸರನ್ನು ಸೂಚಿಸ್ತಾ ಇದ್ದರೆ, ಸರ್ವೆಗಳಲ್ಲಿ ನನ್ನ ಹೆಸರು ಮುಂಚೂಣಿಯಲ್ಲಿದ್ದರೆ, ಒಂದು ಹಿಂದುಳಿದ ವರ್ಗದ ಒಂದು ಮೀನುಗಾರ ಸಮಾಜಕ್ಕೆ ಸೇರಿದವನಿಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ ಬಿಜೆಪಿ ತೀರ್ಮಾನ ಮಾಡಿದರೆ, ಮತ್ತೆ ಜನರ ಬಳಿ ಓಡಾಡುವಂಥ ವ್ಯಕ್ತಿ ಬೇಕು ಅಂತ ಬಿಜೆಪಿಗೆ ಕಂಡು ಬಂದರೆ ನನಗೆ ಅವಕಾಶ ಕೊಡಿ.
ಪ್ರೆಸ್ ಮೀಟಲ್ಲಿ
ಇಲ್ಲದೆ ಹೋದರೆ ಪಕ್ಷ ಯಾರಿಗೆ ಟಿಕೆಟ್ ಕೊಡ್ತದೆ ಅವರ ಪರವಾಗಿ ಕೆಲಸ ಮಾಡ್ತೀನಿ ಅಂತಲೂ ಬಹಿರಂಗವಾಗಿ ಘೋಷಣೆ ಮಾಡಿದ್ದೀನಿ.
ಪ್ರೆಸ್ ಮೀಟಲ್ಲಿ ಇದ್ದೀನಿ, ಹೇಳಿ ಹೇಳಿ. ಹಲೋ, ಹೇಳಿ.
ಎರಡನೇದು, ನನಗೆ ನನ್ನ ಜೀವಮಾನ ಪೂರ್ತಿ ಯಾವ ಸ್ಥಾನಮಾನ ಕೊಡದೇ ಹೋದರೂ ಕೂಡ ನನ್ನ ಕೊನೆ ಉಸಿರಿರೋ ತನಕ ನಾನು ಬಿಜೆಪಿಯಲ್ಲಿ ಉಳಿತೀನಿ ಅಂತಕ್ಕಂಥ ಘೋಷಣೆ ಕೂಡ ಬಹಿರಂಗವಾಗಿ ಮಾಡಿ ನೋಡಿ.
ಪ್ರೆಸ್ ಮೀಟಲ್ಲಿದ್ದೀನಿ, ಪ್ರೆಸ್ ಮೀಟಲ್ಲಿ, ಪ್ರೆಸ್ ಮೀಟಲ್ಲಿ, ಪ್ರೆಸ್ ಮೀಟಲ್ಲಿದ್ದೀನಿ, ಪ್ರೆಸ್ ಮೀಟ್. ಹ್ಞೂ.
ಬಿಜೆಪಿ ತನ್ನ ಟಿಕೆಟನ್ನು ಯಾರಿಗಾದರೂ ಕೊಡಬೇಕಾದ್ರೆ ಬೇರೆ ಬೇರೆ ರೀತಿಯ ವಿಶ್ಲೇಷಣೆಯನ್ನು ಮಾಡ್ತಾರೆ. ಸೊ ಆ ವಿಶ್ಲೇಷಣೆಗಳಿಗೆ ಒಳಪಟ್ಟು ಮಾಡುವಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳುವಂಥ ರೀತಿಯೇ ಬೇರೆ ಇದೆ. ಸೊ ಈ ಅಭಿಯಾನದಲ್ಲಿ, ಇಂಥ ಅಭಿಯಾನದಲ್ಲಿ ನನಗಂತೂ ನಂಬಿಕೆ ಇಲ್ಲ, ಅದನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅವರಿಗೆ ಹೇಳುವ ಎಲ್ಲ ಹಕ್ಕುಗಳು ಇದೆ. ನನ್ನಂಥ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಕೇಳೋ ಹಕ್ಕು ಕೂಡ ಇದೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.